People Press ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, pakistan ದ ಯುದ್ಧ ಪಿಪಾಸುತನ ಮತ್ತು kashmirಕ್ಕಾಗಿ ಅದು ನಡೆಸಿದ ಪಿತೂರಿ ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಚಾರ. ಪದೇ ಪದೇ ಭಾರತದಿಂದ ಪೆಟ್ಟು ತಿಂದ್ರೂ ಕಾಲ್ ಕೆರೆದು ಯುದ್ಧಕ್ಕೆ ನಿಲ್ಲೋದೇ ಅದರ ಜಾಯಮಾನ. 1947ರಲ್ಲಿ ಭಾರತ ವಿಭಜನೆಯಾಗಿ pakistan ಅನ್ನೋ ಆ ರಾಷ್ಟ್ರ ಹುಟ್ಟಿ ಇನ್ನು ಒಂದೂವರೆ ತಿಂಗಳೂ ಕಳೆದಿರಲಿಲ್ಲ. ಆಗಲೇ ಅದರ ಆಕ್ರಮಣಕಾರಿ ಬುದ್ಧಿ ಬಟಾಬೈಲಾಗಿಬಿಡ್ತು. ಶತಾಯಗತಾಯ kashmirವನ್ನ ತನ್ನದಾಗಿಸಿಕೊಳ್ಳಲೇಬೇಕು ಎಂಬ ಹಠಕ್ಕೆ ಬಿದ್ದಿದ್ದ pakistan ಆಪರೇಷನ್ ಗುಲ್ಮಾರ್ಗ್ ಹೆಸರಲ್ಲಿ kashmirದ ಕಣಿವೆಗೆ ತನ್ನ ಸೇನೆಯನ್ನ ನುಗ್ಗಿಸಿಬಿಟ್ಟಿತ್ತು. ಆದರೆ pakistan ದ ಹುನ್ನಾರಕ್ಕೆ ಅವತ್ತು ಭಾರತ ಹೇಗೆ ಪ್ರತ್ಯುತ್ತರ ನೀಡಿತು, ಸರ್ದಾರ್ ಪಟೇಲರ ಸಮಯ ಪ್ರಜ್ಞೆಯಿಂದ kashmir ಹೇಗೆ ಭಾರತದಲ್ಲೇ ಉಳಿತು ಅನ್ನೋದನ್ನ ಎರಡು ಎಪಿಸೋಡ್ಗಳಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಸ್ವಾತಂತ್ರ್ಯ ಪೂರ್ವದಿಂದಲೂ ಪ್ರತ್ಯೇಕ kashmirಕ್ಕಾಗಿ ಅಲ್ಲಿನ ಮತೀಯ ಸಂಘಟನೆಗಳು ಅದೆಷ್ಟು ಹೋರಾಟ ನಡೆಸಿದ್ವೋ ಅದರ ಇತಿಹಾಸವೇನು ಅನ್ನೋದನ್ನು ಮೊದಲು ನೋಡ್ಬಿಡೋಣ ಬನ್ನಿ. ಸ್ನೇಹಿತರೆ, ಪ್ರತ್ಯೇಕ kashmirದ ಕೂಗಿನ ಹಿಂದೆ ಬಹುದೊಡ್ಡ ಇತಿಹಾಸವೇ ಇದೆ. ಆ ನೋವಿನ ಇತಿಹಾಸವನ್ನು ನೋಡಿದ್ರೆ kashmir ಒಂದು ಶಾಪಗ್ರಸ್ತ ರಾಜ್ಯವೇನೋ ಅಂತ ಅನಿಸ್ಬಿಡುತ್ತೆ. ರಾಜ ಹರಿಸಿಂಗರನ್ನ ಹೆಜ್ಜೆ ಹೆಜ್ಜೆಗೂ ಕಾಡಿದ್ದೂ ಕೂಡ ಪ್ರತ್ಯೇಕ kashmir ಅನ್ನೋ ಇದೇ ಭೂತ. ಡೋಗ್ರಾ ರಾಜಮನೆತನದ ಹರಿಸಿಂಗ್ kashmirದ ನಾಲ್ಕನೇ ಹಾಗೂ ಕೊನೆಯ ರಾಜ. ಇವರು ಅಧಿಕಾರಕ್ಕೆ ಬಂದಿದ್ದು 1925ರಲ್ಲಿ. ಹಾಗೆ ನೋಡಿದ್ರೆ ಹರಿಸಿಂಗ್ kashmirದಲ್ಲಿ ನೆಮ್ಮದಿಯಾಗಿ ಅಧಿಕಾರ ನಡೆಸಿದ್ದು ಕೇವಲ 5 ವರ್ಷ ಮಾತ್ರ. ತನ್ನ ಆಡಳಿತಾವಧಿಯಲ್ಲಿ ಕಾಶ್ಮೀರಿ ಮುಸ್ಲಿಮರ ನಡುವೆ ತುಂಬಾನೇ ಅಂತರ ಕಾಯ್ದುಕೊಂಡಿದ್ರು ಅನ್ನೋ ಕಾರಣಕ್ಕೆ ಆ ಸಮುದಾಯ ರಾಜನ ವಿರುದ್ಧವೇ ಕತ್ತಿ ಮಸಿಯೋಕೆ ಶುರು ಮಾಡಿಬಿಡ್ತು. ಮುಂದೆ ಹರಿಸಿಂಗ್ಗೆ ಮುಳುವಾಗಿದ್ದು ಕೂಡ ಇದೇ ಮುಸ್ಲಿಂ ಅಸಮಾಧಾನ. ಅದು 30ರ ದಶಕ. kashmirದ ಪಾಲಿಗೆ ಬರೀ ಪ್ರತಿಭಟನೆಗಳ ಕಾಲ. ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿದ್ದ ಹಲವು ಧಾರ್ಮಿಕ ಹಾಗೂ ಕಾರ್ಮಿಕ ಸಂಘಟನೆಗಳು ಕಣಿವೆ ರಾಜ್ಯದ ನೆಮ್ಮದಿಗೆ ಮುಳುವಾಗಿ ಬಿಟ್ವು. ಅಷ್ಟೇ ಅಲ್ಲ, ಹರಿಸಿಂಗರ ಸಂಸ್ಥಾನಕ್ಕೆ ಮುಳುಗು ನೀರು ತಂದಿದ್ದೇ ಈ ಮತೀಯ ಸಂಘಟನೆಗಳು. ರಾಜನ ಬೆಂಬಲಕ್ಕೆ ನಿಂತಿದ್ದ ಸಂಘಟನೆಗಳಿಗೆ ವಿರುದ್ಧವಾಗಿ ಈ ಮತೀಯ ಸಂಘಟನೆಗಳು ಕೆಲಸ ಮಾಡೋಕೆ ಶುರು ಮಾಡಿದ್ವು. ರಾಜ ಹರಿಸಿಂಗ್ ಮುಸ್ಲಿಂ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಎಂಬ ಭಾವನೆ ಆ ಸಮುದಾಯದ ಮುಖಂಡರ ಕಣ್ಣು ಕೆಂಪಾಗುವಂತೆ ಮಾಡಿಬಿಡ್ತು. ಹೀಗಾಗಿ ಮೌಲಾನಾ ರಸೂಲ್ ಶಾರಂತ ಮುಸ್ಲಿಂ ನಾಯಕರ ನೇತೃತ್ವದಲ್ಲಿ 1930ರ ಹೊತ್ತಿಗೆ kashmirದಲ್ಲಿ ಫತೇ ಕದಲ್ ರೀಡಿಂಗ್ ರೂಮ್ ಪಾರ್ಟಿ ಅನ್ನೋ ಮತೀಯ ಸಂಘಟನೆ ಹುಟ್ಟಿಕೊಳ್ತು. ವಿದೇಶದಲ್ಲಿ ಶಿಕ್ಷಣ ಪಡೆದು ಬಂದಿದ್ದ ಮುಸ್ಲಿಂ ಯುವಕರು ಈ ರೀಡಿಂಗ್ ರೂಮ್ ಪಾರ್ಟಿಯ ಆರಂಭಕ್ಕೆ ಕಾರಣರಾಗಿದ್ರು. ಅದುವರೆಗೆ kashmirದ ರಾಜನ ವಿರುದ್ಧ ನಡೆಯುತ್ತಿದ್ದ ಅಸಂಘಟಿತ ಹೋರಾಟಕ್ಕೆ ರೀಡಿಂಗ್ ರೂಮ್ ಪಾರ್ಟಿ ವ್ಯವಸ್ಥಿತ ರೂಪ ನೀಡಿಬಿಡ್ತು. ಇದೇ ಹೊತ್ತಲ್ಲಿ ರಾಜ ಹರಿಸಿಂಗರ ನೇತೃತ್ವದಲ್ಲಿ ನಡೆಯುತ್ತಿದ್ದ ಶ್ರೀನಗರ ಸಿಲ್ಕ್ ಮಿಲ್ನಲ್ಲಿ ಕಾರ್ಮಿಕರ ಸಮಸ್ಯೆ ಭುಗಿಲೆದ್ದಿತ್ತು. ಅಲ್ಲಿನ ಕಾರ್ಮಿಕರನ್ನ ನಿಕೃಷ್ಟವಾಗಿ ನಡೆಸಿಕೊಳ್ಳಲಾಗ್ತಾ ಇದೆ, ಅವರಿಗೆ ಸರಿಯಾಗಿ ಕೂಲಿ ಕೊಡ್ತಿಲ್ಲ ಅನ್ನೋ ಆರೋಪಗಳು ಕೇಳಿ ಬರತೊಡಗಿದ್ವು. ರಾಜನ ವಿರುದ್ಧ ಮೊದಲೇ ಕತ್ತಿ ಮಸೀತಿದ್ದ ಮತೀಯ ಸಂಘಟನೆಗಳ ನಾಯಕರು ಈಗ ಸಿಲ್ಕ್ ಮಿಲ್ನ ಕಾರ್ಮಿಕರ ಅಸಮಾಧಾನದ ಬೆಂಕಿಗೆ ಇನ್ನಷ್ಟು ತುಪ್ಪ ಸುರಿಯೋದಕ್ಕೆ ಶುರು ಮಾಡಿಬಿಟ್ರು. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಶೇಖ್ ಅಬ್ದುಲ್ಲಾ ಕೂಡ ಇದೇ ರೀಡಿಂಗ್ ರೂಮ್ ಪಾರ್ಟಿಯ ಸದಸ್ಯರಾಗಿದ್ರು. ಇಷ್ಟಕ್ಕೂ ಈ ಶೇಖ್ ಅಬ್ದುಲ್ಲಾ ಯಾರು ಅಂದ್ಕೊಂಡ್ರಿ? ಈಗ ಕಾಶ್ಮೀರದ ಮುಖ್ಯಮಂತ್ರಿ ಇದ್ದಾರಲ್ಲ, ಈ ಒಮರ್ ಅಬ್ದುಲ್ಲಾ ಅವರ ತಾತ. 1948ರಲ್ಲಿ ಇದೇ ಜಮ್ಮು ಕಾಶ್ಮೀರದ ಪ್ರೆಸಿಡೆಂಟು, 1951ರಲ್ಲಿ ಸ್ವತಂತ್ರ ಕಾಶ್ಮೀರದ ಪ್ರೈಮ್ ಮಿನಿಸ್ಟ್ರು, ಆಮೇಲೆ 1975ರಲ್ಲಿ ಕಾಶ್ಮೀರದ ಮೂರನೇ ಮುಖ್ಯಮಂತ್ರಿಯಾಗಿದ್ದ ಈ ಶೇಖ್ ಅಬ್ದುಲ್ಲಾ 1930ರ ಹೊತ್ತಿಗೆ ಕಾಶ್ಮೀರಿ ಮುಸ್ಲಿಂ ನಾಯಕರಾಗಿ ಹೊರಹೊಮ್ಮಿ ಬಿಟ್ಟಿದ್ರು. ಸಾರ್ವಜನಿಕವಾಗಿಯೇ ರಾಜ ಹರಿಸಿಂಗರ ವಿರುದ್ಧ ಧ್ವನಿ ಎತ್ತುವ ಮಟ್ಟಿಗೆ ಈ ಶೇಖ್ ಅಬ್ದುಲ್ಲಾ ಬೆಳೆದು ಬಿಟ್ಟಿದ್ರು. 1931ರಲ್ಲಿ ಮಿರ್ಜಾ ಬಶೀರುದ್ದೀನ್ ನೇತೃತ್ವದಲ್ಲಿ ಆಲ್ ಇಂಡಿಯಾ ಕಾಶ್ಮೀರಿ ಕಮಿಟಿ ಎಂಬ ಮತ್ತೊಂದು ಮತೀಯ ಸಂಘಟನೆಯೂ ಹುಟ್ಟಿಕೊಳ್ತು. ಮಿರ್ಜಾ ಬಶೀರುದ್ದೀನ್ ಸಾವಿನ ನಂತರ ಆಲ್ ಇಂಡಿಯಾ ಕಾಶ್ಮೀರಿ ಕಮಿಟಿಯ ಮುಖ್ಯಸ್ಥರಾಗಿದ್ದು ಇದೇ ಶೇಖ್ ಅಬ್ದುಲ್ಲಾ. ಕಾಶ್ಮೀರಿ ಕಣಿವೆಯ ಎಲ್ಲ ಮುಲ್ಲಾಗಳು, ಮೌಲ್ವಿಗಳು ಈ ಸಂಘಟನೆಯ ಸದಸ್ಯರಾಗಿದ್ರು. 1933ರ ಹೊತ್ತಿಗೆ All India Kashmiri Committee Kashmiri Muslim Conference ಆಗಿ ತನ್ನ ರೂಪವನ್ನು ಬದಲಾಯಿಸಿಕೊಳ್ತು. ಶೇಖ್ ಅಬ್ದುಲ್ಲಾ ಇದರ ಅಧ್ಯಕ್ಷರಾದರು. ಈ ಸಂಘಟನೆಯ ಮೂಲಕ ಕಣಿವೆ ರಾಜ್ಯದ ಮುಸ್ಲಿಂ ಸಮುದಾಯ ಅಲ್ಲಿನ ರಾಜಪ್ರಭುತ್ವದ ವಿರುದ್ಧವೇ ಹೋರಾಟವನ್ನ ತೀವ್ರಗೊಳಿಸ್ತು. ಕಾಶ್ಮೀರಿ ಮುಸ್ಲಿಮರ ಅಸ್ತಿತ್ವಕ್ಕಾಗಿ ಹೋರಾಟ ಅನ್ನೋ ಬಾವುಟ ಹಿಡ್ಕೊಂಡಿದ್ದ ಶೇಖ್ ಅಬ್ದುಲ್ಲಾ 1934ರ ಹೊತ್ತಿಗೆ ರಾಜ ಹರಿಸಿಂಗರ ವಿರುದ್ಧ ಅಸಹಕಾರ ಚಳವಳಿಯನ್ನೇ ಆರಂಭಿಸಿಬಿಟ್ರು. ಇದರ ಮೊದಲ ಭಾಗವಾಗಿ ಬ್ರಿಟಿಷ್ ಪ್ರಧಾನಿಗೆ ಶೇಖ್ ಅಬ್ದುಲ್ಲಾ ಪತ್ರವೊಂದನ್ನ ಬರೆದ್ರು. ಇದಕ್ಕೂ ಒಂದು ಕಾರಣ ಇತ್ತು. ಅದೇನೆಂದ್ರೆ 1846ರಲ್ಲಿ ಬ್ರಿಟಿಷರು ಈ ಡೋಗ್ರಾ ರಾಜಮನೆತನಕ್ಕೆ ಕಣಿವೆ ರಾಜ್ಯವನ್ನ 50 ಲಕ್ಷ ರೂಪಾಯಿಗಳಿಗೆ ಗುತ್ತಿಗೆ ನೀಡಿತ್ತು. ಇದನ್ನೇ ನೆಪವಾಗಿಟ್ಟುಕೊಂಡ ಅಬ್ದುಲ್ಲಾ ಈಗ ಕಾಶ್ಮೀರವನ್ನ ವಾಪಸ್ ಪಡೆದುಕೊಳ್ಳುವಂತೆ ಬ್ರಿಟಿಷ್ ಆಡಳಿತಕ್ಕೆ ಮನವಿ ಮಾಡಿದ್ರು. ಆ ಮೂಲಕ ಇಲ್ಲಿ ರಾಜಪ್ರಭುತ್ವವನ್ನ ಅಂತ್ಯಗೊಳಿಸಿ ಪ್ರಜಾಪ್ರಭುತ್ವವನ್ನ ಪ್ರತಿಷ್ಠಾಪಿಸುವಂತೆ ಮನವಿ ಮಾಡಿದ್ರು. ಹೀಗೆ ಇಲ್ಲಿನ ಮತೀಯ ಸಂಘಟನೆಗಳು ಕಾಶ್ಮೀರದ ರಾಜ ಹರಿಸಿಂಗ್ ವಿರುದ್ಧ ಆರಂಭಿಸಿದ್ದ ಹೋರಾಟ 1946ರ ಹೊತ್ತಿಗೆ ನಿರ್ಣಾಯಕ ಘಟ್ಟ ತಲುಪಿಬಿಡ್ತು. ಶೇಖ್ ಅಬ್ದುಲ್ಲಾ ಹರಿಸಿಂಗ್ ವಿರುದ್ಧ ಕ್ವಿಟ್ kashmir ಚಳುವಳಿಯನ್ನೂ ಆರಂಭಿಸಿಬಿಟ್ರು. ರಾಜನನ್ನು ಕಿತ್ತೊಗೆದು ಸ್ವತಂತ್ರ ಕಾಶ್ಮೀರ ಸ್ಥಾಪಿಸಬೇಕು ಅಂತ ಪಟ್ಟು ಹಿಡಿದ್ರು. ಆಗ ರಾಜದ್ರೋಹದ ಆರೋಪದ ಮೇಲೆ 3 ವರ್ಷ ಜೈಲು ಶಿಕ್ಷೆ ಘೋಷಿಸಿ ಶೇಖ್ ಅಬ್ದುಲ್ಲಾರನ್ನ ಸೆರೆಮನೆಗೆ ತಳ್ಳಲಾಯಿತು. ಆದರೆ ಅಷ್ಟೊತ್ತಿಗೆ ದೇಶಕ್ಕೆ ಸ್ವಾತಂತ್ರ್ಯ ಘೋಷಣೆ ಮಾಡಿದ್ರಿಂದ ಕೇವಲ 6 ತಿಂಗಳಿಗೆ ಶೇಖ್ ಅಬ್ದುಲ್ಲಾ ಜೈಲಿನಿಂದ ರಿಲೀಸ್ ಆದ್ರು. ದುರಂತ ಅಂದ್ರೆ ಭಾರತ ಸ್ವತಂತ್ರಗೊಂಡು pakistan ಎಂಬ ದೇಶ ಹುಟ್ಟಿಕೊಂಡ ಮೇಲೂ ಸ್ವತಂತ್ರ kashmirದ ಹೋರಾಟ ಮುಂದುವರಿತಾನೇ ಹೋಯಿತು. ಶತಾಯಗತಾಯ kashmirವನ್ನು ತನ್ನದಾಗಿಸಿಕೊಳ್ಳಲೇಬೇಕು ಎಂಬ ಜಿದ್ದಿಗೆ ಬಿದ್ದಿದ್ದ pakistan ತಾನು ಸ್ವತಂತ್ರ ದೇಶವಾದ ಕೇವಲ 15 ದಿನಕ್ಕೆ ತನ್ನ ಸೇನೆಯನ್ನ kashmirಕ್ಕೆ ನುಗ್ಗಿಸಿಬಿಡ್ತು. ಅವತ್ತು 1947 ಅಕ್ಟೋಬರ್ 22ನೇ ತಾರೀಕು kashmir ಕಣಿವೆಯ ನೆಮ್ಮದಿ ಮತ್ತೊಮ್ಮೆ ಹಾಳಾದ ದುರ್ದಿನ ಅದು. ಒಂದು ಶತಮಾನ ಕಾಲ ಡೋಗ್ರಾ ರಾಜಮನೆತನದ ಆಳ್ವಿಕೆ ಕಂಡಿದ್ದ ಭೂಲೋಕದ ಸ್ವರ್ಗ kashmirದಲ್ಲಿ ಅವತ್ತಿನಿಂದ ಮತ್ತೆ ನರಕ ದರ್ಶನವಾಗುವುದಕ್ಕೆ ಶುರುವಾಗಿ ಬಿಡ್ತು. ಇಷ್ಟಕ್ಕೂ ಸ್ವತಂತ್ರ ದೇಶವನ್ನು ಪಡ್ಕೊಂಡ ಮೇಲೂ pakistan ತನ್ನ ಸೇನೆಯನ್ನ kashmirಕ್ಕೆ ನುಗ್ಗಿಸಿದ್ಯಾಕೆ ಗೊತ್ತಾ? ಅದರ ನಾಯಕ ಮಹಮ್ಮದ್ ಅಲಿ ಜಿನ್ನಾಗೆ kashmirವು pakistanದ ಭಾಗವಾಗಬೇಕು ಅನ್ನೋ ದುರಾಸೆ ಇತ್ತು. ಏನಾದ್ರೂ ಮಾಡಿ ಕಣಿವೆ ರಾಜ್ಯವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಜಿದ್ದಿಗೆ ಬಿದ್ದಿದ್ರು. ಹೀಗಾಗಿ kashmirವನ್ನು pakistanಕ್ಕೆ ಸೇರಿಸುವಂತೆ ರಾಜ ಹರಿಸಿಂಗರನ್ನ ಮನವಿ ಮಾಡಿದ್ರು. ಅವರಿಗೆ ಹಲವು ಆಸೆ ಆಮಿಷಗಳನ್ನೂ ಒಡ್ಡಿದ್ರು. ಆದ್ರೆ ಹರಿಸಿಂಗ್ ತಾನು ಸ್ವತಂತ್ರವಾಗೇ ಉಳಿತೀನಿ ಅಂದ್ಬಿಟ್ಟಿದ್ರು. ಹರಿಸಿಂಗ್ ತನ್ನ ಯಾವ ರಾಜಕೀಯ ಪಟ್ಟುಗಳಿಗೂ ಬಗ್ಗದಿದ್ದಾಗ ಕಾರ್ಯತಂತ್ರದ ಕೊನೆಯ ಭಾಗವಾಗಿ ಪಾಕ್ ಸೇನೆಯನ್ನ kashmirದ ಕಣಿವೆಗೆ ನುಗ್ಗಿಸಿಬಿಟ್ಟಿದ್ರು ಜಿನ್ನಾ. ಅವತ್ತು ಪಾಕ್ ಸೇನಾಧಿಕಾರಿಯಾಗಿದ್ದ ಅಕ್ಬರ್ ಖಾನ್ ನೇತೃತ್ವದಲ್ಲಿ 22,000 ಟ್ರೈಬಲ್ಸ್ ಬಂಡುಕೋರರು kashmirದ ಕಣಿವೆಗೆ ನುಗ್ಗಿಬಿಟ್ಟಿದ್ರು. ಸ್ನೇಹಿತರೆ, ಇದಿಷ್ಟು ಪ್ರತ್ಯೇಕ kashmirಕ್ಕಾಗಿ ರಾಜ ಹರಿಸಿಂಗ್ ವಿರುದ್ಧ ಅಲ್ಲಿನ ಮುಸ್ಲಿಂ ಸಂಘಟನೆಗಳು ನಡೆಸಿದ್ದ ಹೋರಾಟದ ಇತಿಹಾಸ ಹಾಗೂ ಜಿನ್ನಾ ತನ್ನ ಸೇನೆಯನ್ನ kashmirಕ್ಕೆ ನುಗ್ಗಿಸಿದ ಕಥೆ. ಇಷ್ಟಕ್ಕೂ ಕಣಿವೆ ರಾಜ್ಯಕ್ಕೆ ನುಗ್ಗಿದ್ದ ಪಾಕ್ ಸೇನೆಯನ್ನ ಭಾರತ ಹೇಗೆ ಒದ್ದೋಡಿಸ್ತು, ಇದಕ್ಕಾಗಿ ನಮ್ಮ ಸೇನೆ ರೂಪಿಸಿದ್ದ ಕಾರ್ಯತಂತ್ರವೇನು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅದುವರೆಗೆ ನಮಸ್ಕಾರ.